ಕಚ್ಚು ನಾಯಿ ಬಗಳಂಗಿಲ್ಲ ನಾಯಿ ಕಚ್ಚಂಗಿಲ್ಲ ಹಂಗ ಎಟ್ಟೋ ಕೈಲಿ ಏನು ಮಾಡ್ಲಾರ ಆಗ್ಲಾರ ಆಗ್ಲಾರಕು ಅತಿರ್ತಾವಾಗ ಒಂದೊಂದು ಮೇಳದವ್ ಆರ್ ಶೀಟನ್ ಎತ್ತ ಕತ್ತವ್ಯಲಪ್ಪ ಇಲ್ಲ ಬಾಗಪ್ಪಜ ಲಕ್ಷ ಕೊಟ್ಟ ಹಾಡಿಕೆ ಮೇಲೆ ಲಕ್ಷ ಕೊಟ್ಟ ಕೂತ ಕೇಳುದು ಮಾಡು ಹೌದ ಸ್ಟೇಜ್ ಮ್ಯಾಲ ಕೂತ್ರ ಅಟ್ಟ ಹಾಡಿಕೆ ಮ್ಯಾಗ ಲಭದಿರ್ತದ ಹಿಂಗೆ ಏನಿಲ್ಲ ಹಾಡ್ಕಿ ಮ್ಯಾಗ ಲಕ್ಷಪಾತಂದ್ರೆ ಅದ ದಿಲ್ಲಿ ಆಗಿದ್ರು ಅದಕ್ಕೆ ಸುದ್ದಿ ಗೊತ್ತಾಗ್ತದ ನಾನು ಮೊಳಕಾಲ ಪಟ್ಟಿ ತಿರ್ಗ್ಯಾವು ನಿನ್ನೇ ಸ್ಟೇಜ್ ಮ್ಯಾಗ ಹೊಟ್ಟ ಮಾತಾಡೇ ಇಲ್ಲ ಇಲ್ಲದ ನಾ ಮಾತ ಮಾತಾಡಿಲ್ಲ ಮೊಳಕಾಲ ಪಾಟಿ ತಿರುಗ್ಯಾವ್ ನಿಮ್ ಗಂಡ್ ಹಾಡವ್ರು ಎಲ್ರಿ ಇದನ್ನ ಮಾತಾಡಿಲ್ಲ ಅದ್ ಹೆಂಗ್ಯದ್ರಿ ಎಲ್ಲಿ ಬೇಕಾದಲ್ಲಿ ನಾನು ಹಾಡ ಹಚ್ಚಲ ಐ ಗಟ್ಟ ಎಲ್ಲಾ ಕಡೆ ಎಲ್ಲಿ ಹಾಡ್ಕಿ ಚೂರು ಹಾಕಿತ್ತ ಮೊದಲ ನಾ ಹಾಡ್ಕಿ ಚಾಲೋ ಮಾಡೋಕಿತ್ತ ಮೊದಲ ಇಲ್ಲಿ ಹಚ್ಚಿದ್ರ ಮಳೆಕಾಲ ಪಾಟಿ ತಿರುಗ್ಯಾವ್ ನಿಮ್ ಗಂಡ ಹಾಡೋರು ಅತ್ ಒಂದ್ ಎರಡ್ ಸಲ ಅದ್ರೊಳಗ ಅಂದಿನ್ಲಿ ನಮ್ ಈಗ ಕುತಾಗದ್ ನನ್ ಕೇಳಿಸೋದ ನಾ ನಿಮ್ಮ ಮಳೆಕಾಲ ಪಾಟಿ ತಿರುಗ್ಯಾವತ್ ಅದು ಹೇಳ್ತನ ಅವ್ರಿಗೆ ಇಲ್ಲ ಅಂದೇ ಇಲ್ಲ ನಾ ಹೇಳಿಲ್ಲ ಜನಿಂಗ ಪಿಂಗ್ ಜಾಗನೊಳಕ್ ಕೈ ಅತಿ ಹೇಳ್ತಿವ್ ನಾವ್ ಯಾವ ಮೇಳಕ್ ಏನ್ ಮಾತಾಡ್ಬೇಕು ಅವತ್ತ ಕಟ್ಟ ಮಾತಾಡ್ತೀವ ಎಲ್ಲರಿಗೂ ಮಾತಾಡಂಗಿಲ್ಲ ಹಂಗೆ ಮಾತಾರ ಎಷ್ಟೋ ಮಂದಿ ಮಸೀದಿನೊಳ ವಿದ್ಯಾರಿ ಬಾಳ ಬೇರಿಕಿ ಬಾಯಿಲೆ ಬಾಳ ಹರಕ ಯಕಡೆ ಮಾತಾಡ್ತಾಳತಿ ಅವ ಕೈಲಿ ಆಗಲ ನೋಡಲ್ಕಾಗಲಾರದು ಮಾತಾಡ್ತಿರ್ತಾವತಾವ ಕಚ್ಚು ನಾಯಿ ಬಗಳಾಗಿಲ್ಲ ನಾಯಿ ಕಚ್ಚಂಗಿಲ್ಲ ಹಂಗ ತಿರ್ಗಾಡಿ ಅದೇನತ್ತಾರ ಊರಾಗ ತಿರ್ಗ್ಯಾಡ ತಿರ್ಗಾಡು ನಾಯಿ ಅಂದ್ರೆ ಬ್ಯಾಟಿ ಮಾಡ್ತದ ಸೈರ್ಯದ ನಾಯಿ ಬ್ಯಾಟಿ ಆಗಂಗಿಲ್ಲ ಅದಕ್ಕೆ ಸಾಂಗ ಕಣ್ಣಲ್ಲಿ ನೋಡ್ಲಾಕ ನೋಡ್ಲಾಕ್ ಆಗ್ಲಾರ್ದು ಹತ್ತಿರತಾವ್ ಎಟ್ಟೋ ಕೈಲಿ ಏನು ಮಾಡ್ಲಾರ್ಕ್ ಆಗ್ಲಾರ್ ಆಗ್ಲಾರ್ಕು ಅತಿರ್ತಾವಾಗಪ್ಪ ಜಾವ ಒಂದೊಂದ್ ಮೇಳದವ್ ಆರ್ ಶಿಟ್ ಅನ್ ಎತ್ತ ಕಟ್ಟಾವ್ಯಲ್ಲ ನಿನ ಯಾಕಲಾಕ್ ಹೋಗು ನಾವ್ ನೀನು ಬಂಗಾರದಿ ಬಂಗಾರಕ್ಕೆ ಬಂಗಾರ ಅನ್ಬೇಕಾಗಿ ಅದಕ್ಕ ಸುಮ್ ಒಂದ್ ಯಾಕ ನಿನಗೆ ನಾವ್ ಅವಂಗೊಂದು ಭ್ರಮೆ ಆಗ್ಯದ ಎಲ್ಲರಿಗೆ ಎತ್ತಾಡ್ರಿ ಮಳಕಾಲ ಪಾಟಿ ತಿರುಸ್ತೂ ಮೊಳಕಾಲ ನನಗೂ ಮೊಳಕಾಲ ಪಾಟಿ ತಿರುಸ್ತೂ ಅಂತ ಆಡ್ರಿ ಕೆಮ್ಮಾಜ ನಾವೇನ ಮನುಷ್ಯನ ಮ್ಯಾಗ ತಗೊಂಡಿಲ್ಲ ಇಲ್ಲ ಇಲ್ಲ ನಾವು ಜರ ಕರ ಮನುಷ್ಯನ ಮ್ಯಾಗ ತಗೊಂಡ್ರ ಮೊಳಕಾಲ ಪಾಟಿ ಅಲ್ಲ ನಿನ್ನ ರುಂಡ ತಿರುಗಿಸ್ತೀವಿ ಇಲ್ಲೇ ನಿಮ್ ಮೊಳಕಾಲ ಪಾಟಿಗೆ ಎತ್ತ ಹೋಗಿದಿ ಕೋಳಿಗೆ ಹುಂಜಿನ ತಿರುವಿದಾಗ ಹಂಗ ಹಂಗಿರಾಗಿಲ್ಲ ಒಂದೊಂದದ ಅತು ಕಟ್ಟಾವೆಲ್ಲ ಹಾ ತುಂಬಿದ್ ಕೂಡ ತೊಳಕಂಗಿಲ್ಲ ಹಂಗದ್ರವ್ ನಡಿ ನಾವ್ ಹಂಗ ஜத்தனி ஜம்பா மந்திர மாரியடியா மந்திர மாரியடியே வர இல்ல மாத்தா அழகொழக இல்ல பாக பஜ இல்ல ಹುಡುಕಿ ನೋಡಿದರ ಎಲ್ಲೋ ಮಾತ ಹಬ್ಬ ಒಳಗ ಒಳಗ ಎಲ್ಲೋ ಮಾತ ಹಬ್ಬ ಆಗಿಯ ಗೂರ್ವದಲ್ಲಿ ಎತ್ತೋ ನೀರಲು ಅಂಬ ಒಳಗ ಬಿದ್ದ ಅಳತಿದ ನಿಮ್ಮ ಸಾಂಬ ಒಳಗ ಬಿದ್ದ ಅಳತಿದ ನಿಮ್ಮ ಸಾಂಬಾ

ಗಾಡಿಯಾ ಗಾಡಿಯಾ ಜೈ ಆ ಬಾಳಿಗೆರಿ ಊರ ಐತೆ ಜಂಬಾ ಕೆನಿ ನೆಲ ಬುಡಿಯಾ ಕಲ್ಲ ಜಂಬಾ ತಾಯೆ ನೆಲ ಬುಡಿಯಾ ಅಲ್ಲ ಜಂಬಾ ಆ ಏ ನಿನ್ನ ನೆನಿಯ ತಾನವ ಒಲಿಯೋ జగದಂಬಾ ಕಾಲಿ ನನಗೆ ಒಲಿಯೋ ಜಗ

ಈಗ ಬರೋಬರಿ ಟೈಮ್ ಹೆಚ್ಚು ಕಮ್ಮಿ ಆಗ್ಯದವಾದ ಏನ್ ಮಾಡಿದ್ರಿ ಏನ್ ಮಾಡಿದ್ರಿ ನಮ್ಮ ಅಪ್ಪ ದೊಡ್ಡವ ಪರಮಾತ್ಮ ದೊಡ್ಡವ ಅಜ್ಜ ದೊಡ್ಡವ ಮುತ್ಯಾ ದೊಡ್ಡವ ಅವಾಗ ಕಮ್ಮಿ ಈಗ ಬಂದ್ ಇನ್ಕಾಸಂದ್ ಮಾತಂದ್ರವ ಏನಂದ್ರಿ ದ್ರೌಪದಿ ದ್ರೌಪದಿ ನಮ್ಮ ಪಾರ್ಟಿ ಕದ ಕಿ ಅಂದ್ರಿ ಹೇಳಿದಿರ ಹಂಗ್ಯಾಕ್ರೀ ಬಗಪ್ಪಿನಿ ಕೆಟ್ಟದನ್ರಿ ಈಗ ಬರ್ವತ್ ಬಾ ಹೆಣ ಕಮ್ಮಿ ಐತಿ ವಾದ ಮಾಡಿರಿ ಹೌದಾ ಹೆಂಗ ನಿಮ್ಮ ಪಾರ್ಟಿ ಕಾಕ್ತಾಳ ಪಾರ್ವತಿ ಅವತಾರ ಐತಿ

ಕಾಲ ಕಟ್ಟಿ ಹೋಗದಾರು ಎಲ್ಲಿ ಹೋಗದಾರು ಕಾಲ ಕಟ್ಟಿ ಒದ ಕಾಲ ಕಟ್ಟಿ ಯಾರು ರಾವಣ ರಾವಣ ಹಿರಣ ಕಶ್ಯಪ್ ಕಶ್ಯಪ್ದಾರ ಹೌದಲ ನವಗ್ರಹಗಳ ಅಷ್ಟು ಅಧಿಕ ಪಾಲಕ್ ತತ್ತಿಸ್ಕೊಟ್ಟಿದ್ದಾರ ಅವ್ನ ಮನ್ಯಾಗ ಬಂದ್ ಕೆಲಸ ಮಾಡ್ತಿದ್ದು ಹೌದು ಹೌದಾ ರಾವಣ ಆಗ್ಲಿ ಯಾವಾಗ ಹೋಗದಾನಂದ್ರ ಯಾವಾಗ ತಂಗಿ ತನ್ನ ಈ ಏನ ರಾಮನ ಕಡಿದಿಂದ ಇವಾಗ ಒದಾಗುತ್ತದೆ ಅನ್ನೋದು ಗೊತ್ತಿತ್ತಲ್ಲ ಹೌದಲ ಆ ಟೈಮ್ ದಾಗ ಒಂದ್ ಅಗದ ಮಾಡ್ಯಾನ ಏನು ಮಾಡ್ಯಾನು ನವ ಗ್ರಹಗಳನ್ನ ಎಲ್ಲಾ ತಗೊಂಡ ಪೆಂಟುಣಿಗೆ ಮಾಡಿ ಏರ್ತಿದ್ದ ಹೌದೇವಾ ಅದು ರಾವಣ ಅದು ರಾವಣ ಹೌದಿಲ್ಲ ಮತ್ತಿನ ಹಿರಣ್ಯ ಮಾಡ್ತಿದ್ರು ಅಷ್ಟ ದಿಕ್ಕ ಪಾಲಕರನ್ನ ಎಲ್ಲಾ ತಂದ ಬಂದಿಖಾನೆದೊಳಗೆ ಹೋಗದಿದ್ದು ವಿಷ್ಣು ವಧ ಅಷ್ಟ ದಿಕ್ಕ ಪಾಲಕರನ್ನೆಲ್ಲ ತಂದ ಬಂದಿಖಾನೆದೊಳಗಿದ್ದ ಅಷ್ಟ ದಿಕ್ಕ ಪಾಲಕರೊಳಗೆ ಯಮರಾಜನ ಒಂದು ದಿಕ್ಕದ ಪಾಲಕರನದಾನ ಅಷ್ಟ ದಿ ಎಂಟು ದಿಕ್ಕ ಪಾಲಕದೊಳಗೆ ಯಮರ ಯಮಧರ್ಮ ಸಹಿತ ಒಂದು ದಿಕ್ಕಿನ ಪಾಲಕದಾನ ಅವನ ಸಹಿತ ಯಾವ ಹಿರಣ್ಯ ಕಶ್ಯಪ ಸಹಿತ ಬಂದಿಖಾನೆದೊಳಗೆ ಹೋಗದಿದ್ದ ಏನೋ ನಮಗ ತಿಳಿದ್ಠ ಹೇಳಿ ಭಾಗವಂತ ಈಗ ಒಂದು ಮಾತು ಕೇಳಿರಿ ಏನಂತ್ರಿ ಯಾವ ಕೃಷ್ಣ ಪರಮಾತ್ಮ ಕೊರವಂಜಿ ಬಂದಾಗ ಸತ್ಯಭಾಮಿ ಯಾಕೆ કોನ ಕೋನ ಹಿಡದಿಲ್ಲ ಅಂತ ಹೇಳಿದ್ಯಾ ಜನ ಏ ಹೇಳಿರಲ್ಲ ಸತ್ಯವಾದ ಮಾತಿದು ಸತ್ಯವಾಮಿ કોನ ಹಿಡಿಬೇಕಾಗಿತ್ತು ಹಿಡದೇ ಇಲ್ಲ ನೀವು ನಿನ್ನ ಗಾಂಡನ ಹೆಂಗ್ કોನ ಹಿಡದಿಲ್ಲ ಅಂದಿ ಹೌದಲ್ಲ ಭಾಗವಂತ કોನ ಹಿಡದಾಳಕ್ಕೆ ಡೆ ದೂತಿ ಹೇಳ್ತದ ಏನಂತಾ ಏ ಕೊರವಂಜಿ ನಮ್ಮ ರಾಣಿ ತಂದಾಗ ಇವ ಬಾಂದ ಕೊರವಂಜಾಗಿ ಬಾಂದ ನಿತ್ತಿ ಹೊರಗಿಟ್ಕೊಂಡು ಒಂದ ಕಂಡು ಕೂಸಿನ ತಗೊಂಡು ನಮ್ಮ ತುಂಬಾ ಸೀರೆ ಉಟ್ಟಿದ್ದ ಹಾಲಿಗೆ ಕುಬ್ಬುಸಟ್ಟಿದ್ದ ಮಾಡಿ ಬಾಂದ ಬಂದು ಇವ ಕೊರವಂಜಾದಂತ ಕೃಷ್ಣ ಒಂದ್ ಮಾತು ಹೇಳದ ಏನಂತ ನಾನು ನಿಮ್ಮ சத்யாம கரத ஒர்த்த நான் கால தொழ கர் இல்லை கால தொழக்கிர்லாங்க சத்யபாமிய அந்த கிருஷ்ண பரமாத்மா பட்டத ரானியதே எண்ட் மந்தி ஒளகி கொரவஞ்சி கால் தொழில ಹಂದಳು ಅವಂದವ ಕಾಲ ತೊಳೆದ್ರ ಒಳಗೆ ಬರಕಿರ್ಲಿಕ್ಕೆ ಬರಂಗಿಲ್ಲ ಹಂಗಿಲ್ಲ ಅಂದಾಗ ಯಾವಾಗ ಕಾಲ ತೊಳಿಲಾಕ್ ಹೋದಳಲ್ಲ ಸತ್ಯವಾಮಿ ಕಾಲ ಮೈ ಕೈ ಕಾಲಾಗಿ ಇರುವಂತ ಪದ್ಮ ಹೈತಿ ಹೊಳಿತಿದ್ದ ಕೃಷ್ಣ ಪರಮಾತ್ಮನ ಕಾಲಾಗಿನ ಪದ್ಮ ನೋಡಿಕ ಕಂಡು ಹಿಡ್ದಾಳ ಇವ್ ನನ್ನ ಅಂತ ಹೇಳಿ ಆಕೆ ಗಂಡ್ ಏನ ಕೂನ ಹಿಡದಿಲ್ಲ ಅಂದಿ ಕೂನ ಹಿಡ್ದಾಡ್ರೇಕೆ ಕೂನ ಹಿಡದ ದೂತಿ ಇವ ನನ್ನ ಗಾಂಡು ಇದ್ದದೇ ಅವಾಗ ದೂತ ಯಾನ ಸೀರೆಯಾರ ಮನಸ್ಸು ಮಾಡ್ರ ಗಣಸ್ರಲ್ಲಿ ಹೋಗುದ ಬಂದೈತ್ ನೋಡ್ರಾಬರು ಮದರಿ ಕಳಸ್ರಿ ಇವ್ರು ನಾಲ್ಕು ಮಂದಿ ಮದರಿ ನಮ್ಮ ಕೈಯಾಗ ಸಿಕ್ಕು ಓಡಿ ಹೋಗಿ ಬೆದರಿ ಎಲ್ಲಿ ತಗದಿದ್ನು ಕುದು್ರಿ ಹಾಂಗ ನೀ ಬಕ್ಕಲು ಸುಡು ಸುಡು ಚ್ಯಾಕ್ ಅವರಿಗೆ ಇನ್ನೊತ್ತಿನ ಹೊತ್ತುೊಂಡಕ ಬಂದ ಹಳ್ಳ ದಂಡ್ಯಾಗ ತಂದ ಹಚ್ಚರಿತ ನಡುಗೆ ಹತ್ತಿದ ಒಳಗ ಹೌದು ಹೌದಲೆ ಅದಕ್ಕೆ ಇರಲಿ ಸತ್ಯವಾಮ ಇದ್ದಕ್ಕೆ ಕೋನಾ ಹಿಡಿದಳ ಗಾಣನ ಕಾಲಾಗಿನ ಪದ್ಮ ನೋಡಿ ಇದು बरोबर ಇದು ಒಂದೇ ಮಾತಾ ಮತ್ತೆ ಇನ್ನೊಂದು ಮಾತೆ ಕೇಳಿದಿವಿ ನಾವು ಮತ್ತೆ ಏನದು ಕೇಳಿದಿವಿ ನಾವು ಕೃಷ್ಣ ಪರಮಾತ್ಮಗ ಯಾರು ಸೇರಿ ಕೊಟ್ಟಾರ ಅಂತ ಕೇಳினா ಏ ಕೇಳಿದಿವಿ ಅವರು ಇರ್ಲಿ ಅವ್ರದ್ ಅವ್ರ ಸಂಗಾಟ ಇರ್ಲಿ ಈಗ ಎಲ್ಲಿಗೆ ಬಂದಾರು ಬಂದಾರಿ ಸಿದ್ಧ ಸಿದ್ಲಿಂಗ್ ಮಹಾರಾಜ ಚರಿತ್ರೆ ಬಂದ್ ಹತ್ಯಾರ ನಾವು ಹೋಗುನು ಅದಕ್ಕ ದೈವದ ಅಪ್ಪಣೆ ತಗೋಬೇಕಾಗ್ಯದ್ರಿ ಅಪ್ಪಣೆ ತಗೊಳ ಚರಿತ್ರೆ ಹಿಡಿ ಅಂದ್ರೆ ಅಂದ್ರೆ ನಾವು ಒಂದು ಖ್ಯಾಲಿ ಚರಿತ್ರೆ ಹಿಡಿತೀವ್ ಹಿಡಿತೀವ್ ವಾದಿ ಹೋಗ್ಲಿತಿರಿ ಇದ ಹೋಗ್ಲಿ ಆ ಕಡೆ ಹೋಗುನ್ರಿ ಆಚೆ ಕಡೆ ಈಗ ಎಲ್ಲಿ ಬಿಟ್ಟಿದ್ದೀರಿ ಪದ ಎಲ್ಲಿಗೆ ತಂದ್ರೆ ಹಚ್ಚಿದ್ದೇವ್ರಿ ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ ಸುಳ್ಳ ಯಾಕೆ ಹೇಳ್ತಿ ನಿರಾಕಾರ ನಿರ ಗುಣದ ಹಚ್ಚಿ ಕಡೆ ಇದ್ದಾಳ ಆದಿ ಶಕ್ತಿ ಪದ ಇಟ್ಟು ಬಂದಿದ್ದೀವಿ ನಾವು ಇಟ್ಟಿದ್ದೇವ್ರಿ ಅದರ ಜವಾಬ ಬಾಗಪ್ಪ ಜಪ್ಪದ್ಯದೊಳಗ ಏನೇನೋ ಮಾಡ್ಕೋತ ಬಂದ್ರ ಅವ್ರ ನಿರಾಕಾರಕ್ಕೆ ಹೋಗಿ ಮುಟ್ಟಿಲ್ರಿ ಬಾಗಪ್ಪ ಅಂತರಾಗ್ಯದ್ರಿ ನಾ ಹೌದೌದು ಈಗ ಈಗ ಪರಮಾತ್ಮಾದಿಂದ ಸೃಷ್ಟಿ ಉತ್ಪನ್ನ ಆಗೈತಿ ಅಂತ ನೀವ್ ಹೇಳ್ಕೊತ ಬಂದರಿಂದ ಶಕ್ತಿದಿಂದ ಸೃಷ್ಟಿ ನಿರ್ಮಾಣ ಆಗೈತಿ ಆದಿ ಯುಗ ಶಕ್ತಿ ಆದಿಶಕ್ತಿ ಏ ಓದಿಯ ನೋಡ ವೇದಿಯನ ಗೋಟ ಸೇರಿ ಆಡಮೋಟ ಇಂಥ ಗಂಡ ಹಾಡಂಗ ನೋಡಿ ಗಂಟಾ ಏ ಅನ್ನಾದಿಕಿನಾದಿ ಶಕ್ತಿ ಕಮ್ಮಿಯಾ ಹೇಳ ಕಿವಿ ಕಾಟಿಯಾಗ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮುಟ್ಟಿರೋದು ಹೌದು ಈ ಪಾರ್ವತಿ ಮಗನಾದೊನ್ನೀಲ ಕಾಣ ಶಕ್ತಿ ರಚ ಸಳ ದಿಕ್ಕಗಳ ಇಲ್ಲದ ತಾಗಿ ಬ್ಯಾಡ ತಾಗಿ ಬ್ಯಾಡ ಹರದಿ ಹೃದಯದಿ ಹರ ಜನಿಸಿದ ಖಾರಿ ಏ ನಿನಗೆ ಗೊತ್ತಾದ ಗರ್ರವಿ ಅಂತ ಹೇಳಕ್ಕಿವಿ ಕ್ವಾಟ್ பாட்டியாக லட்சி ஜடிந்த நாராயண ஹுட்டி பந்த லக்ஷ்மி ஜடிந்த நாராயண ஹுட்டி பந்த நாராயண உட்டி பாய ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿಯ ಶಕ್ತಿ ಪುರಾಣ ಹಿಂಗ ಬರದೇಟಿದ ಬ್ರಹ್ಮದು ಪ್ರಕಾಟ ಅಖಿಲ ಸಕಿಲ ಓದಿ ನೋಡು ಜಟ್ ಒಂದ ಸಾವಿರದ ಎಂಟ ಬ್ರಹ್ಮಾಂಡ್ ಏ ಗಿರವಾಣಿ ಗ್ರಂಥ ಹಿಂಗ ಬಾರದೆ ಹೇಳೋ ನೀ ಸ್ಪಷ್ಟಿಯಾಗಿಯಾಗ ಏ ಗಿರವಾಣಿ ಗ್ರಂಥ ಹಿಂಗ ಬಾರದೆ ಸ್ಪಷ್ಟಿಯಾಗಿಯಾಗ ಬ್ರಹ್ಮ ಎಡ ವಿಷ್ಣು ಹುದ್ದಾರ ತಾಯಿ ಬಾಗಲ ತಾಯಿ ಬಾಗಲ ಹೂಡಿ ಉಂಡರ್ ಒಂದಿ ಆಗಲಿಯತ್ತೀಸ್ ಕೋಟಿ ದೇವತೆಲ್ಲ ತಗಲ அங்குலி முனி அங்கு கே ಏನ್ ಹೇಳತ್ತಾರು ಏನ್ ಹೇಳ್ತಾರ ತಂಗಿ ಆದಿ ಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ಓದಿ ನೋಡವೇ ದಿನ ಗುಟ್ಟ ವಾದ ವಿವಾದ ನಡೆಸೇದಿ ಆಡಮುಟ್ಟ ನಿಮ್ಮಂತ ಗಂಡ ಹಾಡಂಗ ನೋಡಿ ನೀ ಘಟ್ಟ ಅನ್ನಾದಿ ಕಿಣ್ಣ ಆದಿಶಕ್ತಿ ಕಮ್ಮಿ ಅಂದ್ರ ಅಂತಾರ ಆಡಮುಟ್ಟ ಕೇಳೋ ನೀ ಸ್ಪಷ್ಟ ಹೌದ ಹೌದಾ ಅದಕ್ಕೆ ಏನ್ ಹೇಳ್ತಾರು ಏನಂತ ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮುಟ್ಟಿ ಬಂದ್ ಮಾತು ಖರೀತಾ ನಮ್ ಅದಾವೆ ಗ್ರಂಥ ಲೇಖಿ ಸಮೇತ ಸಾವಳಿಗೆ ಮಮ್ಮದ ಸಾಬ್ರ ಮಾಡಿರುವಂತ ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ ಹುಟ್ಟ ಪಾರ್ವತಿ ಅದು ನೀಲಕಂಠ ಯಾವಾಗ ನೀಲಕಂಠ ಈ ಕಡೆ ವಿಸಾ ಕೊಡದ ಬಳಸ ಹೌದು ಹೌದ ಸಾಯುವಂತ ಮನುಷ್ಯನ ಯಾವ್ದ ಸಂರಕ್ಷಣೆ ಮಾಡ್ತದಲ್ಲ ಅದಕ್ಕ ತಾಯಿ ಪರಮಾತ್ಮ ವಿಸಾ ಕುಡ್ದ ಕೂತ ದಗಿ ಬಿಟ್ಟು ಹೊಟ್ಟಿಯಾಗಿ ಗಂಟ್ಲಾಗಿ ಗಂಟ್ಲಿಗೆ ಹೊಟ್ಟಿಯಾಗಿ ಸಾಯ್ತದ ಬಾತ್ ಹೇಳಿ ಓಡಿ ಹೋಗಿ ಗಂಟ್ಲ ಹಿಡ್ದಳ ಯಾವಾಗ ಗಂಟ್ಲ ಹಿಡ್ದಳ ನೋಡ ವಿಸಾ ಒಳಗ ಉರುಪು ಬಿಟ್ಟ ಗಂಟ್ಲದಾಗಿನ ಸದ್ದಾಗಿ ಒಂದ್ ದಗದಾಗ್ತದ್ರಿ ಇದೊಂದು ನಳಿ ಐತಿ ನೋಡ ಗಂಟ್ಲದ ಗಣ ಮಕ್ಕಳಿಗೆ ಅಟ್ಟೈ ಎತ್ತರ ಐತಿ ಹೆಣ್ಮಕ್ಳಿಗಿಲ್ಲ ಗಣ್ಮಕ್ಳಿಗೆ ಯಾಕೆ ಎತ್ ಸತ್ತು ಸತ್ ಹೋಗ್ತತಿ ಬಾತ್ ಹೇಳಿ ಓಡಿ ಹೋಗಿ ಗಂಟ್ಲ ಹಿಡದಲ ಯಾವಾಗ ಗಂಟ್ಲ ಹೇಳದ್ ಗಂಟ್ಲಾಗ ಬಿಸ ಜಮಾ ಆತು ನೀಲ ಕಂಠತ್ ಹೆಸರು ಬತ್ತ ನಿನ್ನ ಜೀವಾವಳಿ ಅಂದ್ರೆ ನಿನಗ ತಾಯಿ ರೂಪ ರೂಪತ್ತಳ ಹೇಳಿ ಹ್ಯಾಂಡ್ತಿ ಏನು ಎನಿ ಟೈಮ್ ಹ್ಯಾಂಡ್ತಿ ಇಲ್ಲ ಸೊಮ್ಮ ಲೈಟ್ ಬಂದ ಮಾಡಿ ಆರ್ಸು ಕುಡ್ದ ಅಟ್ಟ ಹೇಳ್ತಿ ಎನಿ ಟೈಮ್ ಅಕ್ಕ ತಂಗಿ ನೋಡು ಮೋಹದಲ್ಲಿ ಮಗಳ ಅದಕ್ಕಿನೂ ಹಾಕಿನ ಮದನದಲ್ಲಿ ಸತಿ ಅದಕ್ಕಿ ಹಾಕಿನ ನಾಲ್ಕು ಮಂದಿ ದೋಸ್ತರೊಳಗೆ ತಿರುಗಾಡ್ಲತ್ತಿ ಅಂದ್ರೆ ನಿನಗ ಅಕ್ಕ ತಂಗಿ ಯಾರ ರೂಪ ತಾಳಕಿನೂ ಹಾಕಿನ ನಿನಗ ಅಗಲ ನೀಡಿ ಕೊಡುವಂತ ಟೈಮ್ ಒಳಗೆ ತಾಯಿ ಅಗಕ್ಕಿನ ಹಾಕಿನ ಬರಗ ದೇನಿ ಮಾಡ್ಕೊಂಡು ಬಂದಾಕಿ ಮುಂದೆ ಕಾಗಲಿ ಹೇಳ್ತಿರ್ತಿ ಅಪ್ಪನ ರೂಪ ತಾಳಕಿನೂ ಹಾಕಿನ ಸುಮ್ಮ ಒಂದ್ ಗಳಿಗೆ ಹೆಣ್ತಿದು ಹೌದು ಟೈಮ್ ಎನಿ ಟೈಮ್ ಹ್ಯಾನ್ ಅಲ್ಲ ಹಂಗರಯ ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ ಬಂದಿದ ಖರಿ ಬ್ರಹ್ಮ ಅದು ಓದಿ ನೋಡ ಜಟ್ಟ ಖರಿ ಪ್ರತಿ ಒಂದು ವಿಷಯಕ್ಕೂ ಪ್ರತಿ ಒಂದು ಗ್ರಂಥ ಅದಾವ ಇವ ಅದಕ್ಕೆ ಏನ್ ಹೇಳ್ತಾರು ಹುಟ್ಟ್ಯಾರ ತಾಯಿ ಬಗಲಾಗ ಬಗಲಾಗ ಕೂಡಿ ಉಂಡಾರ ಒಂದೇ ಆಗಲಾಗ ಛತ್ತೀಸ್ ಕೋಟಿ ದೇವನ ದೇವತ್ಯಾರ ತಗಲಾರ ತಾಯಿ ತೊಗಲಾಗ ಹೌದು ಹೌದೇವ್ ಖರಿತ ತಾಯಿ ತೊಗಲದೊಳಗ ಹೆಂಗ ಈ ಅರವತ್ತಾರು ಕೋಟಿ ದೈತ್ರ ಇದ್ರು ಮೂವತ್ತ್ ಮೂರು ಕೋಟಿ ದೇವತ್ಯಾರಿದ್ರು ಈ ದೈತ್ರ ಒಂದು ಹಾ ಏನೋ ಸೊಕ್ಕ ಬಂದಿತ್ತೀ ಇವರು ಮೂವತ್ತ್ ಮೂರದವರು ನಾವು ಅರವತ್ತಾರು ಅವ್ರಿಗೆ ಡಬಲ್ ಅದೀವಿ ನಾವು ದೇವಲೋಕಕ್ಕೆ ಹೋಗಿಸಿಂದ ದೇವಲೋಕದಾಗಿನ ದೇವತಿಯಾರಿನೆಲ್ಲ ಹೊಡದ ಬಡದೆ ದೇವಲೋಕ ಬಿಡಿಸಿ ಹಾಕಿ ದೇವಲೋಕ ನಾವು ಅನ್ನುವಂತ ಆಸೆ ತೊಟ್ಟಿದ್ರು ಅಲ್ಲಿ ಒಂದು ಎಲ್ಲ ಅವ್ರು ಯಾರಂದ್ರು ಇವ್ರೇ ಅರವತ್ತಾರು ಕೋಟಿ ನಾವ್ರೆ ಮೂವತ್ ಮೂರು ಕೋಟಿ ಇದೇ ಈ ಪೀಪರ್ ಬರ್ ಬಂದ್ ನಮಗ ಗಂಟು ಬಿದ್ರೆ ನಾವು ಉಳಿಯಂಗಿಲ್ಲ ಉಳ್ಯಂಗಿಲ್ಲ ಆದಿಶಕ್ತಿ ಹೋಗಿಕ್ಕಿ ಪಾದಕ ಬಿದ್ದ ಶರಣಾಗಿ ನಮ್ಮ ಜೀವ ಕಾಯ್ಕೊಂಡು ಅಂದ್ರ ಹೌದು ಸೂರ್ಯ ಇದ್ದ ಇಂದ್ರ ಇದ್ದ ಚಂದ್ರ ಇದ್ದ ವರುಣ್ ಇದ್ದ ಗರುಡ ಇದ್ದ ಈ ನನ್ನತ್ರ ದೇವತಾರ ಇದ್ದು ಎಲ್ಲಾ ಗಂಡದೇವ್ರಿದ್ದು ಕರೆ ಮುಕ್ಳಿಗೆ ಕಾಲ ಹಚ್ಚಿ ಓಡ್ಲಾಕ್ ಹತ್ತರದ ಓಡ್ರಿ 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 ಎಲ್ಲಿ ಆದಿಶಕ್ತಿ ಮುಂದೆ ಹೋಗಿ ಕಾಲಿಗೆ ಬಿದ್ದು ಕೇಳ್ತಾರ ಶರಣಾಗಿ ಉಡಿಯಾಗ ಬಿದ್ದೀವ್ ಹೌದ ಕಾಪಾಡದ ನಿಮ್ಮದೈತಿ ಏನು ಮಾಡ್ತಿ ಮಾಡಂದಾಗ ಹೌದಾ ಅವಾಗ ಆದಿಶಕ್ತಿ ಹೇಳ್ತಾಳ ಏನಂತ ನೋಡಪ್ಪ ಹೊಟ್ಟಿಲೆ ಹುಟ್ಟಿದ್ ಬಿಡ್ತಾನೆ ಕರಿ ಬೆಣ್ಣಿಗೆ ಬಿದ್ದದ್ ಬಿಡ ಹಂಗಿಲ್ಲ ತಿಳ್ಕೊಂಡು ಹೌದ ಅವಾಗ ಹೇಳ್ತಾಳು ನಾವೊಂದು ಆಕಳಾಗಿ ನಿಂದಿರ್ತೇನೆ ನಾನು ಒಂದು ಆಕಳಾಗಿ ನಿಂದಿರ್ತೇನು ನೀವು ಎಷ್ಟು ದೇವತೆ ಬಂದ ನಾನು ಹೊಟ್ಟಿ ಆಗರಿ! ಅವಾಗ ಎಲ್ಲಾ ದೇವತಿಯ ಬಂದ ಒಬ್ಬರು ಒಬ್ಬರು ಬಂದು ಒಂದೊಂದು ಸ್ಥಾನ ಹಿಡ್ಕೊಂಡ ಕೂತ್ ದೇವತ ದೇವ್ ದೇವರುಗಳ ಕಾಲಿನ ಕುರ್ದಾಗ ಕೂತಾರೆ ತಾಡೇ ದೇವ್ರ ಮೊಳಕಾಲ ಪಟ್ಟಿ ಹಾಕೋತಾರೆ ತಾಡೇ ದೇವರ ಹಣೆ ಹಾಕೋತಾರೆ ತಾಳೆ ದೇವ್ರ ಕೋಡಿನ ಹಾಕೋತಾರೆ ಎಲ್ಲಾ ಕಡೆ ಕೂತ್ರ ಕರೆ ಲಾಸ್ಟ್ ಬಂದು ಉಳ್ದಕ್ಕೆ ಒಬ್ಬಕ್ ಉಳ್ದಳು ಲಕ್ಷ್ಮಿ ಒಬ್ಬಕ್ ಉಳ್ದಳು ಬಂದ ಕೇಳ್ತಾಳ ತಾಯಿ ನನಗೆ ಜಾಗ ಎಲ್ಲಿ ಅದವ ನಾ ಎಲ್ಲಿ ಕುಂದ್ರಿ ಅಂದಾಗ ಅವಾಗ ಹೇಳ್ತದ ಆಕಳ ಏನಂತ ಎಲ್ಲಾರು ಕಾಮನ ಜಾಗ ಹಿಡ್ಕೊಂಡ ಕುತಾರೆ ಹೌದಾ ಹಿಂದ ನನ್ನ ಮಲಮೂತ್ರ ಬರು ಜಾಗ ಯಾರು ಹಿಡಿದಿಲ್ಲ ಅದೊಂದು ಖುಲ್ ಬಿಟ್ಟಾರ ಅಲ್ಲಿ ಜಾಗ ಐತಿ ಕುಂಡ್ರಕ್ಕಿದ್ರೆ ಕುಂಡ್ರೈತೆ ಹೌದಾ ಅದ ಕೈಗ ಏನ್ ಮಾಡ್ತಾರೋ ಏನ್ ಮಾಡ್ತಾರ ಮಲ ಮೂತ್ರ ಬರ್ರ ಜಾಗನ್ಯಾಗ ಲಕ್ಷ್ಮಿ ವಾಸ ಐತಿ ಏನಿ ಮುಕ್ಳಿ ಪೂಜೆ ಮಾಡ್ತಾರ ಮಾಡ್ತಾರ ಬಾಲಿಗೆ ಬೇರೆ ತಮ್ಮ ಮುಕ್ಳಿ ಪೂಜೆ ಮಾಡುದು ಬೇರೆ ಅದ ಸುಳ್ಳು ಹೇಳಿದಕ ಕರೆ ಹೇಳಿದಕ ಬಾಲಿನ ಪೂಜೆಗೆ ಅದರ ತಗದು ಬೇರೆ ಹಿಂಗ ಆದ್ರ ಮುಕ್ಳಿ ಪೂಜೆ ಆಕೆ ಲಕ್ಷ್ಮಿ ವಾಸ ಐತಿ ಐತಿ ಮನಿ ಒಳಗ ಆಗಲಿ ಮುಡಿಚೆಟ್ಟ ಆಗಲಿ ಸೂತಕ್ಕಾಗಲಿ ಆಕಳ ಗೋಮಾತ್ರೆ ತಗೊಂಡ ಬಂದ ಮನಿ ಒಳಗ ಹೊಡೆದ್ರ ಮೈಲಿಗೆ ಮುಡಿಚೆಟ್ಟ ಎಲ್ಲಾ ಹೋಗ್ತೈತಿ ಎಲ್ಲಾ ಎಲ್ಲ ಛತ್ತೀಸ್ ಕೋಟಿ ದೇವನ ಬಂದು ಆಕಳ ಬಟ್ಟಿ ಒಳಗೆ ಹೋಗಾರೆ ಅದಕ್ಕೆ ಆಕಳ ಪೂಜೆ ನೋಡ ಮನಿ ಶಾಂತಿ ಆಗ್ಲಿ ಆಕಳನ್ನ ತಗೊಂಡು ಬಂದು ಮನೆಯಾಗ ಹೋಗಿಸಿ ವರ್ಗ ತರ್ತಾರೆ ಮತ್ತೆ ಮರಿ ಮದರಿ ಗೂಳಿ ಬಂದಿರ್ತತಿಲ್ಲ ಇದ್ರಿಗಾ ಹೊಡಿಬೇಕಾಗಿತ್ತು ಗೋಮಾತ್ರಿ ಇವ್ರ್ಯಾಕ್ ಬರ ಲಿನ ತುಂಬಿಯದ ಒಳಗೆ ಕೆಲಸ ಇಲ್ಲ ದೇವ್ರ ತುಂಬಿದ ಆಕ್ಕಳ ಭಟ್ಟು ತುಂಬ ಗುಳಿ ಭಟ್ಟ್ಯಾಗ ಇದು ಕಡೆ ದೂರ ಹಂಗ ಆಕಳ ಹಟ್ಟಿ ಒಳಗ ದೇವಲೋಕದಾಗ ದೇ ದೈತ್ರ ಕೈ ಅಂದ ದೇವತೆಲ್ಲ ಕಾಪಾಡಿ ಮೆಟ್ಟಿಗಚ್ಚಿ ಬಿಟ್ಟವ್ರ ನಾವೇ ಯಾವ ಮಾಡಿರಿ ಗಂಡಾಡವ್ರಿ ಇವ್ರಿಗೆ ಇದನ್ನ ಮಾಡ್ತಾರ ಆರ್ನೇದವನ್ ಮೇಲೆ ಮನಸ್ಸು ಮಾಡಿಳು ಮಗಪಜ ಪುರಾಣ ಓದೇನಿ ಅಂತ ಹೇಳಿದೆ ಹಾ ಹೇಳಿರಲಿ ಯಾವದಾ ಮಹಾಭಾರತ ಹಾ ಹಾ ದ್ರೌಪದಾರ್ನೆದನ ಮೇಲೆ ಮನಸ್ಸು ಮಾಡಾಳ ಅಂದಿ ಹ ಕೃಷ್ಣನ ಹೇ ಕರ್ಣನ ಮೇಲೆ ಕರ್ಣನ ನೀ ಹಾ ಬಿಟ್ಟದ ನಿಂದು ಇಲ್ಲ ಇಲ್ಲ ಅದಕ್ಕ ಕರ್ಣನ ಮೇಲೆ ಮಾಡ್ಯಾಳು ಅಂತ ಹೇಳಿದೆ ಇದು ಯಾವಾಗ ಗೊತ್ತಾತು ಯಾವಾಗ ಯೇ ನೀವ ಗಂಧಾಡರ ಸೋಧ ಮಾಡಿ ತಗದ್ರียว ಯೇನ ಅಲ್ಲಿ ಆ ದೇವತ್ಯಾರ್ ತಗದಿದ್ರೋ ಆಕಿ ಮನಸ್ಸು ಮಾಡ್ಯಾಳ ಕರೆ ಅದು ಏನ್ ಅದ್ರ ಒಳಗಿನ ಮಲ್ಲು ಗೊತ್ತಿಲ್ಲ ಗೊತ್ತಿಲ್ಲ ಆಕಿ ಮನಸ್ಸು ಮಾಡ್ಯಾಳ ಮನಸ್ ಮಾಡ್ಯಾಳ ಯಾವ ಪತ್ತ ತಗದ ನಿಲ್ಲ ಸ್ವತಃ ಬಾಯಿಲೆ ಒಂದ್ ಮಾತ ಅಂದಾಳಿಂತ ಯಾವ ಋಷಿ ಅದಾನಂದಿ ಯಾವ ಋಷಿ ಯಾವ್ದು ಋಷಿ ಹೇಳದಪ್ಪ ನನಗೂ ಬಿ ಗಸಗಸ ಹೇಳಿಬಿಟ್ರ ಬಿಟ್ರ ಅವ್ರು ಹಸಗಸ ಹೇಳಿ ಇಲ್ಲ ಬರ್ದ್ ಇಟ್ಟನೇ ಅದನ್ನ ಬರ್ದಿಡ್ರಿ ಗಣಿತ ವಿಶೇಷ ಸಿಗತ್ತಿರ್ತಾವ್ ಪಗದಿ ನಾವು ಇಡ್ತಿರ್ತಿವಿ ನಾವು ಇದ ರುಚಿ ಹಣ್ಣು ತಿತ್ತಿದತ್ತ ನೀರ್ಲ ಹಣ್ಣ ಹೌದು ಹೌದಿಲ್ಲ ಮೂರು ವರ್ಷ ಕೊಮ್ಮೆ ಆಗ್ತಿತ್ತು ಕಾಯಿ ಕಾಯಿ ಅದನ್ನು ತಿಂದ ತಪಾಕೈತಿ ಆತು ಹೇಳಿ ಹೌದು ಆ ಹಣ್ಣು ಹೋಗಿ ಯಾರು ಹರಿದಿದ್ರು ಯಾರು ಹರಿದಿದ್ರು ಉಪ್ಪದ ಹರಿದಿದ್ದಿಲ್ಲ ಭೀಮ ಹರಿದಿದ್ದು ಅದನ್ನ ಹೌದಿಲ್ಲ ಭೀಮ ಅದನ್ನ ಹರದಿದ್ರು ಯಾವ್ ಹರದ್ ಅವ್ನ ಇದ್ರೆ ನೀವು ಗಂಡ ಹಾಡವ್ರ ಏ ನಾನಾ ಹರದನಿ ಉಳಕಿದ್ ಹೆಂಗಸ್ರು ಹಚ್ಚೋದ್ ಬೇಕಾಗಿಲ್ಲ ನಾವ್ ಗಣಸ್ರ ಹತ್ತಿವತ್ ಹಚ್ಬೇಕು ಹಳ್ಳಿ ಬಾಂಧ ದ್ರೌಪದಾಗ ಹತ್ತೈತಿ ಅದ ಕಾಯಿ ಯಾಕೆ ಹತ್ತೈತಿ ಐತಿ ಎಲ್ಲಾರು ತಮ್ಮ ಮನುಷ್ಯನೊಳಗೆ ಇದ್ದಂತ ಮಾತು ಹೇಳ್ರು ಚೋಟಿ ಹಣ್ಣು ಮ್ಯಾಗಿ ಇರ್ತಿತ್ತು ಯಾವ ದ್ರೌಪದನ ನಂಬರ್ ಬತ್ತು ಕೃಷ್ಣ ಕೇಳುತ್ತಾನ ದ್ರೌಪದ ಅಣ್ಣಿವಂಗಿ ನಿನಗ ಅದು ಕಷ್ಟ ಕಾಲ ಬಂದಾಗ ಏನ್ರಿ ಅಂದಿದ್ಯ ನಮ್ಮ ಮನುಷ್ಯನಾಗ ಹೌದ ಈ ಮಾತು ಯಾಕ ಪಬ್ಲಿಕ್ ತರಬೇಕಾತಂದ್ರ ಐದು ಮಂದಿ ಪಾಂಡವ್ರಿಗೆ ಗೊತ್ತಿದ್ದೀನಿ ಇವ ನಮ್ಮಅನ್ ಮಗ ದೊಡ್ಡವ್ ಇವನದ್ರು ಇದ್ದಿದ್ದಿಲ್ಲ ಹೌದು ಈ ಐದು ಮಂದಿ ನಕುಲ ಸಹದೇವ ಭೀಮ ಧರ್ಮ ಅರ್ಜುನಕ್ಕಿಂತ ದೊಡ್ಡವ ಕುಂತಿ ಪುತ್ರ ಕರ್ಣ ಸೂರ್ಯನ ಮಂತ್ರದಿಂದ ಜನ್ಮ ತಾಳಿದವ ಇವ ಇವ ಕುಂತಿ ಪುತ್ರ ಅದಾನ ಅನ್ನೋದು ಇವ್ರಿಗೆ ಗೊತ್ತಿದ್ದಿದ್ದಿಲ್ಲ ಇದು ಮಂದಿಗೆ ಸ್ವತಃ ನಮ್ಮ ಅಣ್ಣ ಅನ್ ಅನ್ನೋದು ಪಬ್ಲಿಕ್ ಆಗ್ಬೇಕಾಗಿತ್ತು ಆ ಮಾತಿ ಈ ವಿಷಯ ಇಡಬೇಕಾಗಿತ್ತ ಒಂದ್ ಮಲು ಬಿಚ್ಚಬೇಕಾದ್ರು ಒಬ್ಬರು ಒಂದ್ ಮಲಿನ ಸಿಗಸ್ಬೇಕಾದ್ರು ಅವಾಗ ಕೃಷ್ಣ ತಂಗಿ ಮತ್ ಏನ್ರಿ ಅನ್ನ ಕೊಂಡಿದ್ದೇನು ಆ ಮನುಷ್ಯನ ಕಷ್ಟ ಕಾಲ ಬಂದಾಗ ಅವಾಗ ಅಂದಳಕಿ ಮನಸ್ಸಿನಾಗ ಅಂದಳಕಿ ಮನಸ್ಸು ಮಾಡಿಲ್ಲ ಅವನ ಮೇನ ಮೋಹಾಗಿ ಅವ್ನ ಹಾಸಿಗೆಕೆ ಹೋಗಿರ ಬಾಗುವಜ ನೀವು ಓದಿರ್ಬೇಕು ಪುರಾಣ ಸಣ್ಣ ಬಾಯಿ ನಾವು ಮಾತು ಮಾತ್ ನಿಮ್ ಅನಬಾರ ನೀವು ತಿಳಿದವ್ರದ್ರಿ ಅಕೆನ ಮನಸ್ಸು ಮಾಡಿ ಮೋಹಿತಾಗಿ ಅವನ ಮೈ ಮೇಲೆ ಹೋಗಿ ಬಿದ್ದಿಲ್ಲ ಹಾಸಿಗೆಕ್ಕೆ ಹೋಗಿಲ್ಲ ಪಾರ್ವತಿ ಯಾವ ಹೋಗಲಕ್ಕ ಹೋಗ್ಲಿಕ್ಕೆ ಬರಂಗಿಲ್ಲ ಹಾಂ ಬರೇ ಒಂದು ಗಂಡನ ಸಂಗಟ ಭೋಗ ಕೊಟ್ಟು ಅಗ್ನಿ ಪ್ರವೇಶ ಮಾಡಿ ಮತ್ತೆ ಚೈತನ್ಯ ಹುಡುಗಿಯಾಗಿ ಬರ್ತಿಳ ಆಕೆ ಹೊರಗೆ ಅವಾಗ ಏನಾಯ್ತು ಏನೋ ಆ ಒಂದು ಮಾತು ಒಂದನ್ನೇ ಅಂದಳು ಆಕಿ ಹೌದು ಏನಂದವಿ ಅಂದವ ಹೌದು ಹಣ್ಣು ಹೋಗಿ ಹತ್ತಿ ತಾರದಾಕ ಹೌದು ಇನ್ ಹೋಗಿತ್ತು ಚೋಟಿ ಉಳಿದಿತ್ತು ಹತ್ಲಾಕಿ ಸೆಳಿವಾಗ ಐದು ಮಂದಿ ಗಾಂಡ್ರಿದ್ರು ಯಾರ್ಯಾರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಗಾಂಡ್ರಿದ್ರ ಏನ ತೆಲಗ ಚಂಡ ಹಾಕಿ ಕೂತಿದ್ರು ಇವರ ಜಾಗನ್ಯಾಗ ಜರ್ ಕರ್ತ ಕರ್ಣ ಇರ್ತಿದ್ದಂದ್ರೆ ಈ ಮಗನ ಮಾರಿ ನೋಡ್ತಿದ್ದಲ್ಲ ಇನ್ನ ಕಾತ್ ಒಂದ್ ಮಾತಂದ ನಂದಾಗ ಊರ ಪಾಟಿ ತುಂಬಾಗಿ ಹೋಗಿ ಹಣ್ಣು ಹೌದು ಇವ ಅವ್ನ ಮ್ಯಾಲ ಆಕಿ ಮನಸ್ಸು ಮಾಡಿಲ್ಲ ಬರೀ ಮಾತ್ ಅಂದನೇತಿ ಹೇಳ್ಯಾಳ ಆಕಿ ಏ ಅಂದದ ಮಾತಿದ ಮನಸ್ಸು ಮಾಡಿ ಅವ್ನ ಮ್ಯಾಲ ಮೋಹ ಹೇಳನ್ ಹಬ್ಬ ಆಗುವಜ ಹಂಗ್ಯಾಕೆ ಮಾತಾಡ್ಲತ್ತಿದಿ ತಲಿ ಕೆಟ್ಟವ್ರಿಗೆ ಬರು ಬರ್ತ ಹೊತ್ತು ಹೊಂಡ್ಲಿಕ್ಕ ಬತ್ತು ಹಂಗೆ ಹೆಂಗೆ ಹೊತ್ತರೆ ಹೊಂಡಲಿ ಇನ್ನ ನಾಲ್ಕು ದಿವಸ ಹೊತಾಟೀರೆ ಹಚ್ಚಲಿ ಕದಿವಿ ಅಂದ್ರ ಪಾರ್ಟಿ ಅದನ್ನ ಹಿಡಿಬೇಕ ಹಳ್ಳಿ ಬಾಂಧವರಿ ಗಂಡ ಆಡವರು ದ್ರೌಪದ ನಮ್ಮ ಪಾರ್ಟಿ ಅದಾಳತಿ ಯಾಕ ನಿಮ್ಮ ಪಾರ್ಟಿ ಆಕ್ಯಾಕ್ ಆಗ್ತಾಳ ನೀವು ಗಂಡ ಆಡವ್ರು ಅನ್ರೀ ನಿಮ್ಮ ಪಾರ್ಟಿನ ಕಬ್ಬಲು ಕೊಡೂನು ದ್ರೌಪದ ನಿಮ್ ಪಾರ್ಕಿ ಆಗ ಸೋಮ ಮಾತಿಗೆ ಆಕಿ ಮಾಡಿರೋದಾಗಿ ಉಣ್ಬೇಕಾಗಿತ್ತು ಮಾತಿಗೆ ಬಾಂದ ಆಗಬೇಕಾಗಿತ್ತು ಶ್ರಾವಣ ಯಾವ ದೇವ ಲೋಕದಾಗ ಒಂದ್ ಆಕಳ ಹಿಂಬಾಲ ಐದು ಹೋರಿ ಬೆನ್ನು ಹತ್ತಿ ನಡ್ದಾಗ ಕಿಡಕಿ ಒಳಗೆ ನಿತ್ತು ನೋಡಿ ನಕ್ಕದಕ್ಕಾಗಿ ಐದು ಮಂದಿ ಗಾಂಡ್ರಿಗೆ ಶಾಣಿ ಆಗಬೇಕಾಗಿತಿವ ಆಕಳ ಬೆದಿ ಮಾಡಿ ನಡೆದಾಗ ಐದು ಹೋರಿ ಬೆನ್ ಹತ್ತಿದಾಗ ನಗಲ ಕತ್ತಳೆ ಎಂತಾದ್ ಇದ ಬರೇ ಒಂದ್ ಆಕಳ ಹಿಂಬಾಲ ಐದು ಹೋರಿ ಬೆನ್ನು ಹತ್ತಿ ಎಂತಾದ್ರ ಜಲ್ಮ ಅಂದ್ ನಕ್ಕದಕ್ಕಾಗಿ ಅಪಹಾಸ್ಯ ಮಾಡಿದಕ್ಕಾಗಿ ಆಕಳು ಹಿಂದ ಹಾಳು ತಿರುಗಿ ನೋಡತದೆ ಹೇಳ್ತದೆ ಏ ಪಾರ್ವತಿ ನನ್ನ ನೋಡಿ ಬರೇ ಆಕ ಐದು ಹೋರಿ ಬೆನೈತೆ ಅಂತ ಹೇಳಿ ನನ್ನ ನೋಡಿ ಅಪಹಾಸ್ಯ ಮಾಡಿ ನೀನ್ ಅಕ್ಕಿ ಅಂದ್ರೆ ನಿಂದು ಇಲ್ಲಿ ಪಾರ್ವತಿ ಐತಿ ಮುಂದೆ ಯುಗದಾಗ ನಿಂದು ಹೋಗಿ ದ್ರೌಪದಿ ಅವ ತೋರ ಬರ್ತೈತಿ ನನಗೆ ಹೆಂಗ ಐದು ಹೋರಿ ನಕ್ಕವರ ಹಂಗ ನಿನಗೂ ಐದು ಮಂದಿ ಗಾಂಡ್ರಾಗಲಿ ಹೋಗತ್ತದ ಆಕಳ ಶ್ರಾಪ ಕೊಟ್ಟದಾಗಿ ಬಾಂಧಕಿ ಐದು ಮಂದಿಗೆ ಹ್ಯಾಂಡ್ ತಗಬೇಕಾಗೈತಿ ಇಷ್ಟ್ರಿ ಐದು ಮಂದಿಗೆ ಹ್ಯಾಂಡ್ ತೆದ್ರ ಸ್ವತಃ ಧರ್ಮ ರಾಜ ಪಾರ್ವತಿ ಅವತಾರ ತಿಕ್ಕಿದ ಆದಿಶಕ್ತಿ ಅವತಾರ ಹೊತ್ತು ಕಾಲು ಬಿದ್ದ ಹೊರಗ ಬರ್ತಿದ್ದ ಹಂಗ ಇದು ಅವ್ರು ಓದಿ ನೋಡ್ರಿ ಬರೀ ನಮ್ಮ ಪಾರ್ಟಿ ಅಂದ್ರೆ ಹಂಗಿಲ್ಲ ಬಗಪದ ಹೆಂಗ ಎಷ್ಟು ನೆಲಕ್ಕೆ ಬಿದ್ರು ಮಾತ್ರ ನನ್ನ ಮೂಗು ಮೇಲಲ್ಲಿ ಹತ್ತಿದಿರಿ ನೆಲಕ್ಕೆ ಹತ್ತಿ ತಿಕ್ಕೈತಿ ತಿಕ್ಕ ேஜ்வாயு ஆகாசாக பரஷ்தி பாத எத்தோட பாதவி பத்வியாய